ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಪರಿಸರ ರಕ್ಷಕ, ಜೀವ ರಕ್ಷಕ, ಕಾಡುಗಳ ಸಂರಕ್ಷಣೆ ನಮ್ಮ ಆದ್ಯತೆಯಾಗಲಿ. ಸ್ವಚ್ಛ ಸುಂದರ ನಿಸರ್ಗಕ್ಕಾಗಿ ಮರ ಗಿಡಗಳನ್ನು ನೆಟ್ಟು ಬೆಳೆಸುವುದು ನಮ್ಮ ಬದ್ಧತೆಯಾಗಲಿ. ಅರಣ್ಯಗಳ ಪ್ರಾಮುಖ್ಯತೆ, ರಕ್ಷಣೆ ಅರಿವು ಮೂಡಿಸುವುದು ನಮ್ಮ ಗುರಿಯಾಗಲಿ. ಪ್ರಾದೇಶಿಕ ಅರಣ್ಯ ವಿಭಾಗ ವಿಜಯಪುರ, ಪ್ರಾದೇಶಿಕ ಅರಣ್ಯ ವಲಯ ಸಿಂದಗಿ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಉದ್ಘಾಟನಾ ಸಮಾರಂಭ ಶಾಸಕ ಅಶೋಕ್ ಮನಗೂಳಿ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತಹ ಮಾನ್ಯ ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರು, ಕರ್ನಾಟಕ ಸರ್ಕಾರ ಶ್ರೀ ಈಶ್ವರ್ ಖಂಡ್ರೆ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಪೂಜ್ಯ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯರು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ವಿಶೇಷವಾಗಿ ಸಿಂದಗಿ ನಗರ ಅಭಿವೃದ್ಧಿ ಆಗಬೇಕು, 56,000 ಜನಸಂಖ್ಯೆ ಉಳ್ಳಂತ ಈ ನಗರದ ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಈ ನಗರದ ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ಈ ನಗರದ ಉದ್ಯಾನವನ ಅಭಿವೃದ್ಧಿ ಮಾಡೋದಿರ್ಬೋದು, ಈ ನಗರದ ಹೆಣ್ಣು ಮಕ್ಕಳ ಶೌಚಾಲಯಗಳಿರ್ಬೋದು, ಹತ್ತು ಹಲವಾರು ಮೂಲಭೂತ ಸೌಕರ್ಯಗಳಿಗಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಇವತ್ತು ನಾ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು 40 ಕೋಟಿ ರೂಪಾಯಿ ವೆಚ್ಚದ 24x7 ಅಂದ್ರೆ ಪ್ರತಿ ಮನೆಗೆ ನೇರವಾಗಿ ಅವರವರ ಮನೆಗೆ ಕುಡಿ ನೀರಿನ ವ್ಯವಸ್ಥೆಗೆ ಕಳೆದ ಒಂದು ವಾರದ ಹಿಂದೆ ನಾವು ಅಡಿಗಲ್ ಸಮಾರಂಭವನ್ನು ನೆರವೇರಿಸಿದ್ದೀವಿ. ಅದ್ರ ಜೊತೆಗೆ ಇವತ್ತು ಸಿಂದಗಿ ಮಿನಿ ವಿಧಾನಸೌಧ ಇರ್ಬೋದು, ಸಿಂದಗಿ ಪಟ್ಟಣದ ಕುಡಿ ನೀರಿನ ಯೋಜನೆ ಇರ್ಬೋದು, ಸಿಂದಗಿ ನಗರದ ಇವತ್ತ ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಸಿಂದಗಿ ನಗರದ ವಿದ್ಯುತ್ ಕಂಬಗಳ ವ್ಯವಸ್ಥೆ ಇರ್ಬೋದು. ಇವತ್ತ ಇದು 2 ಎಕರೆ 36 ಗುಂಟೆಯ ಇವತ್ತ ಸಾಲುಮರದ ತಿಮ್ಮಕ್ಕನ ಒಂದು ಉದ್ಯಾನವನ ಇವತ್ತ ನಿಮ್ಮೆಲ್ಲರ ಮಧ್ಯದಲ್ಲಿ ಇವತ್ತ ಲೋಕಾರ್ಪಣೆಗೊಂಡಿದ್ದು ಇದೊಂದು ಅತ್ಯಂತ ಅಭಿಮಾನ ತರುವಂತ ಕಾರ್ಯಕ್ರಮ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ನಮ್ಮ ತಂದೆಯವರಾದ ದಿವಂಗತ MC Managuli ಅವರು ಈ ಭಾಗದ 2 ಬಾರಿ ಶಾಸಕರಾಗಿ, 2 ಬಾರಿ ಸಚಿವರಾಗಿ ಇವತ್ತ ಸಿಂದಗಿ ನಗರದ ಸಿಂದಗಿ ಮತಕ್ಷೇತ್ರಕ್ಕೆ ಶಾಶ್ವತವಾದ ಯೋಜನೆಗಳನ್ನು ಕೊಟ್ಟರು. ಇವತ್ತ ಗುತ್ತಿ ಬಸವಣ್ಣ ಏತ್ ನೀರಾವರಿ ಆಗಿರ್ಬೋದು, ಆಲ್ಮೇಲ್ ಪಟ್ಟಣವನ್ನು ತಾಲೂಕಾ ಕೇಂದ್ರ ಮಾಡಿದಾಗಿರ್ಬೋದು, ಸಿಂದಗಿ ನಗರಕ್ಕೆ ಕುಡಿ ನೀರಿನ ಯೋಜನೆ ಮಂಜೂರು ಮಾಡಿದಾಗಿರ್ಬೋದು, 90 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿಂದಗಿಗೆ UGD ಕಾರ್ಯಕ್ರಮ ಮಾಡಿದ್ದಾಗಿರ್ಬೋದು, ಹತ್ತು ಹಲವಾರು ಇವತ್ತು ಶಾಶ್ವತವಾದ ಯೋಜನೆಯನ್ನು ಕೊಡೋದ್ರ ಜೊತೆಗೆ ಇವತ್ತ ಅವರ ಬಿಟ್ಟು ಹೋದಂತ ಇವತ್ತ ಆಚಾರ ವಿಚಾರ, ಅವರ ಆದರ್ಶ, ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಜೊತೆ ಇರುವಂತಹ ಒಂದು ಸೌಹಾರ್ದತೆಯ ಸಂಬಂಧ ನಾನು ಸಹಿತ ಇವತ್ತು ರಾಜಕೀಯ ಜೀವನದಲ್ಲಿ ಮುಂದುವರ್ಸ್ಕೊಂಡು ಹೋಗೋದ್ರ ಜೊತೆಗೆ ನಿಮ್ಮೆಲ್ಲರ ಸೇವೆ ಮಾಡಲು ಇವತ್ತ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಇವತ್ತು ಅರಣ್ಯ ಸಚಿವರಾಗಿ ಇಡೀ ರಾಜ್ಯದ 31 ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಈ ಅರಣ್ಯ ಇಲಾಖೆಗೆ ಒಂದು ಹೊಸ ರೂಪವನ್ನು ಕೊಡೋದ್ರ ಜೊತೆಗೆ ಪ್ರತಿಯೊಂದು ಮತಕ್ಷೇತ್ರದ ಒಂದು ಅಭಿವೃದ್ಧಿಗೋಸ್ಕರ ಒಂದು ಪ್ರಾಮಾಣಿಕವಾದ ಸೇವೆಯನ್ನು ಸಹಿತ ನಮ್ಮ ಸಚಿವರು ಮಾಡ್ತಾ ಇದ್ದಾರೆ. ಇವತ್ತು 5 ಗ್ಯಾರಂಟಿಗಳು ಇವತ್ತು 2023 ಚುನಾವಣೆಯಲ್ಲಿ ನಮ್ಮ ಕರ್ನಾಟಕ ಘನ ಸರ್ಕಾರದಲ್ಲಿ ಈ ಸದ್ದಿನ ಸರ್ಕಾರದಲ್ಲಿರುವಂತಹ ನಮ್ಮ ಪಕ್ಷದ ಎಲ್ಲ ಹಿರಿಯ ನಾಯಕರು ಕರ್ನಾಟಕದ ಮಹಾಜನತೆಗೆ ಇವತ್ತ ಆಶ್ವಾಸನೆ ಕೊಟ್ಟಿದ್ರು. 5 ಗ್ಯಾರಂಟಿಗಳನ್ನು ನಾವು ಜಾರಿಗೆ ತರ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಜನರು ನಮ್ಮ ಪಕ್ಷದ ಮೇಲೆ, ನಮ್ಮ ಪಕ್ಷದ ನಾಯಕರ ಮೇಲೆ ಅಭಿಮಾನ ವಿಶ್ವಾಸ ಇಟ್ಟು 138 ಸೀಟ್ಗಳನ್ನು ಗೆಲ್ಲಿಸುವ ಮೂಲಕ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಕೇವಲ 8-8 ದಿವಸಗಳಲ್ಲಿ ಈ 5 ಗ್ಯಾರಂಟಿಗಳನ್ನು ಜಾರಿಗೆ ತರುವ ಮೂಲಕ ಕೊಟ್ಟ ಮಾತಿನಂತೆ ನಡೆದಂತ ಸರ್ಕಾರ ಈ ದೇಶದಲ್ಲಿ ಯಾವ್ದಾರ ಅಂತಂದ್ರೆ ಅದು ನಮ್ಮ ಹೆಮ್ಮೆಯ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು 60,000 ಕೋಟಿ, ಪ್ರತಿ ವರ್ಷ 60,000 ಕೋಟಿ ರೂಪಾಯಿ ಇವತ್ತ ವಿಶೇಷವಾಗಿ ಇವತ್ತ 5 ಗ್ಯಾರಂಟಿಗಳಿಗೆ ಮೀಸಲಿಡುವುದ್ರ ಜೊತೆಗೆ ಪ್ರತಿಯೊಂದು ಮತಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಅಭಿವೃದ್ಧಿ ಕಾಮಗಾರಿಗಳಿಗೆ ನೀಡುವುದರ ಜೊತೆಗೆ ಇವತ್ತ ಕಳೆದ ಚುನಾವಣೆಯಲ್ಲಿ ಇವತ್ತು ನಾವೇನು ಜನರಿಗೆ ಮಾತು ಕೊಟ್ಟಿದ್ದೀವಿ, ಆ ಮಾತಿನ ಅನುಗುಣವಾಗಿ ಇವತ್ತು ಇದೀಗ ತಾನೇ ಕಾರ್ನಲ್ಲಿ ಈಶ್ವರ್ ಖಂಡ್ರೆ ಸಾಹೇಬ್ರು ನಾವು ಕೂಡಿ ಬರ್ತಾ ಇದ್ದೆವು. ಒಂದ್ ಮಾತು ಹೇಳಿದ್ರು ಅವರು, ಅಶೋಕ ಸ್ವಲ್ಪ ಅಭಿವೃದ್ಧಿ ಆಗ್ಯದ ಕಾಣಿಸ್ತಾ ಸಿಂದಗಿ, ಇನ್ನೂ ಬಹಳ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರು. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ ಇವತ್ತ ಈಶ್ವರ್ ಖಂಡ್ರೆ ಸಾಹೇಬ್ರು ಅರಣ್ಯ ಸಚಿವರು ಇರ್ಬೋದು, ಆದ್ರೆ ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಅವರ ಮನೆತನಕ್ಕೆ ಒಂದು ಐತಿಹಾಸಿಕ ಒಂದು ಇತಿಹಾಸ ಐತಿ. ಆ ಇತಿಹಾಸ, ಅವರ ಅಧಿಕಾರ, ಈ ಮತಕ್ಷೇತ್ರದ ಮೇಲೆ ಇರುವಂತ ಪ್ರೀತಿ, ಗೌರವ. ನಾನು ಇಡೀ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಕೇಳ್ತೀನಿ. ಅತ್ಯಂತ ಪ್ರಭಾವಿ ನಾಯಕರು ಇವತ್ತು ಕರ್ನಾಟಕ ಘನ ಸರ್ಕಾರದಲ್ಲಿ. ನಮ್ಮ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನೀವು ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಪೌರಾಡಳಿತ ಸಚಿವರಿಗೆ ವಿಶೇಷವಾಗಿ ಮನವಿ ಮಾಡಿಕೊಂಡು ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ಮತಕ್ಷೇತ್ರದ ಅಭಿವೃದ್ಧಿಗೆ ತಾವು ನಮಗೆ ಸಹಾಯ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. 195 ಉದ್ಯಾನವನಗಳ ಸಿಂದಗಿ ಮತಕ್ಷೇತ್ರದಾಗ ಇವತ್ತು ಆಲ್ಮೇಲ್ದಾಗಿರ್ಬೋದು, ಇವತ್ತು ಸಿಂದಗಿಯಲ್ಲಿ ಇರ್ಬೋದು, ದೊಡ್ಡ ದೊಡ್ಡ ಊರುಗಳಲ್ಲಿ ಇವತ್ತು ಉದ್ಯಾನವನಗಳವ. ಆ ಉದ್ಯಾನವನಗಳ ಅಭಿವೃದ್ಧಿಗೋಸ್ಕರ ಹೆಚ್ಚಿನ ಸಸಿ ಮತ್ತು ಮರಗಳನ್ನು ನೀಡುವಂತ ಇವತ್ತ ವಿಶೇಷವಾದ ಅನುದಾನ ಈ ಸಂದರ್ಭದಲ್ಲಿ ತಾವು ಕೊಡಬೇಕು. ಅದ್ರ ಜೊತೆಗೆ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು ಇವತ್ತು ಬೀದರ್ ಜಿಲ್ಲೆಯವರೇ, ಈಶ್ವರ್ ಖಂಡ್ರೆ ಅವರು ಅತ್ಯಂತ ಆತ್ಮೀಯರು. ನಾ ಯಾಕೆ ಈ ಮನವಿ ಮಾಡ್ಕೋತೀನಿ, ಸಮಸ್ತ ಸಿಂದಗಿ ನಾಗರಿಕರ ಪರವಾಗಿ ಪುರಸಭೆ ವತಿಯಿಂದ ನಮಗೆ ಒಂದು ವಿಶೇಷವಾದ ಅನುದಾನ ಸಿಂದಗಿ ನಗರದ ಉದ್ಯಾನವನ ಇರ್ಬೋದು, ಕುಡಿ ನೀರು ಇರ್ಬೋದು, ರಸ್ತೆಗಳಿಗಾಗಿ ಇವತ್ತು 5ರಿಂದ 10 ಕೋಟಿ ರೂಪಾಯಿ ಇವತ್ತು ವಿಶೇಷವಾದ ಅನುದಾನವನ್ನು ತಾವು ಮಂಜೂರು ಮಾಡಿಸ್ಕೊಡ್ಬೇಕಂತೇಳಿ ಅವರಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಈ ಒಂದು ಉದ್ಯಾನವನ ನಿರ್ಮಾಣ ಮಾಡಕ್ಕೆ ನಾವು ಜಾಗ ಹುಡುಕ್ತಿದ್ದೆವು. ಸಾಹೇಬ್ರ ಬತ್ತಕ್ ಹೋಗಿ ಮೊದಲು ಮಂಜೂರು ತಗೊಂಬಂದೆ, ಕಾಡಿ ಬೇಡಿ ಅಶೋಕ ಏನ್ ಉದ್ಯಾನವನ ಮಾಡಿದ್ವಿ, ಏನೂ ಇಲ್ಲ ಸರ್, ಎಲ್ಲ ಮಾಡ್ತೀವಿ, 2 ಕೋಟಿ ರೂಪಾಯಿ ಮಂಜೂರು ಮಾಡಿಕೊಡ್ರಿ ಅಂತೇಳಿ ನಾ ಬಹಳ ಕಳಕಳಿಯಿಂದ ಮನವಿ ಮಾಡ್ಕೊಂಡಾಗ ಈ ಮತಕ್ಷೇತ್ರದ ಮೇಲೆ ಇಟ್ಟಿರುವಂತ ಪ್ರೀತಿಯ ಮೇರೆಗೆ 2 ಕೋಟಿ ರೂಪಾಯಿ ಅನುದಾನ ಅವತ್ತಿಂದ ಅವತ್ತೇ ಇವತ್ತು ಮಂಜೂರು ಮಾಡಿದ್ರು. ಮಂಜೂರು ಆದ ನಂತರ ನಮ್ಮ ಪಕ್ಷದ ಮುಖಂಡರ ಜೊತೆ ನಾವು ಜಾಗ ಹುಡುಕ್ಲಿಕ್ಕತ್ತಿದ್ದೇವು, ಎಲ್ಲಿ 2 ಕೋಟಿ ರೂಪಾಯಿ ವೆಚ್ಚ ಮಾಡಬೇಕು, ಎಲ್ಲ ಕಡೆ ಓಣಿಗಳದಾಗ ಸಣ್ಣ ಸಣ್ಣ ಉದ್ಯಾನವನ ಅವ, ಅಂತ ಉದ್ಯಾನವನದಲ್ಲಿ 2 ಕೋಟಿ ರೂಪಾಯಿ ಹ್ಯಾಂಗ್ ಖರ್ಚು ಮಾಡ್ಬೇಕಂತ ವಿಚಾರ ಮಾಡಕತ್ತಿದ್ದೆವು. ಅವಾಗ ನಮ್ಮ ದಯಾನಂದ ಗೌಡ ಬಿರಾದಾರ್ ನಾನು ಭೇಟಿ ಆದ್ರು. ಮಾಮ, ನಾ 18 ಎಕರೆ ಜಮೀನ ಇವತ್ತ ಇದು ಎಣೆ ಮಾಡಿಸಿದ್ದೀನಿ, ಒಂದೇ ಕಡೆ ಉದ್ಯಾನವನ ಬಿಟ್ಟಿದ್ದೀನಿ, ಆ ಜಮೀನನ್ನು ನೀವು ಸರ್ಕಾರಕ್ಕೆ ಬಳಸ್ಕೊಂಡು ಇವತ್ತು ಜನತೆಗೆ ಒಂದು ಉತ್ತಮವಾದ ಸೇವೆ ತಾವು ಮಾಡ್ರಿ ಅಂತೇಳಿ ಇವತ್ತು ದಯಾನಂದ ಗೌಡ ಬಿರಾದಾರ್ ಇರ್ಬೋದು, ನಮ್ಮ ನಿರ್ಮಲಕ್ಕ ಮಣೂರವ್ರು ಇರ್ಬೋದು, ಅವರಿಬ್ಬರು ಬಹಳ ಒಳ್ಳೆ ರೀತಿಯಿಂದ ಮುಂದೆ ಬಂದು ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ಇಂಥ ಅದ್ಭುತವಾದ ಇವತ್ತು ಉದ್ಯಾನವನ ಇವತ್ತು ಲೋಕಾರ್ಪಣೆಗೊಂಡಿತ್ತು. ಈ ಸಂದರ್ಭದಲ್ಲಿ ಒಂದ್ ಮಾತು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಹಿರಿಯರು ಹೇಳ್ತಾರ, ಇವತ್ತ ಅಧಿಕಾರ ಇದ್ದಾಗ ಕೆಲಸ ಮಾಡ್ಬೇಕು, ವಯಸ್ಸಿದ್ದಾಗ ದುಡಿಬೇಕು, ಇವತ್ತ ದುಡ್ಡು ಆಸ್ತಿ ಸಂಪತ್ತಿದ್ದಾಗ ದಾನ ಧರ್ಮ ಪರೋಪಕಾರ ಮಾಡ್ಬೇಕಂತೇಳಿ. ಆ ನಿಟ್ಟಿನಲ್ಲಿ ಇವತ್ತ ಸಿಂದಗಿ ಮತಕ್ಷೇತ್ರದ ಜನತೆ ಕೊಟ್ಟಂತ ಈ ಅವಕಾಶವನ್ನು ಇವತ್ತು ಅತ್ಯಂತ ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡಿಕೊಳ್ಳೋದ್ರ ಜೊತೆಗೆ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಇವತ್ತ ಯಾವುದೇ ಜಾತಿ ಭೇದ ಪ್ರದೇಶ ಅನ್ನದೇ ಈ ಮತಕ್ಷೇತ್ರದಲ್ಲಿರುವಂತಹ 106 ಹಳ್ಳಿ 16 ತಾಂಡಗಳ ಸಮಗ್ರವಾದ ಅಭಿವೃದ್ಧಿ ಮಾಡಬೇಕು, ಜನತೆಗೆ ಕಳೆದ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾಗಿ ಮತ್ತು ಬದ್ಧತೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಈ ಉದ್ಯಾನವನ 2 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಮೊನ್ನೆ ಮತ್ತೊಂದು 3 ತಿಂಗಳಿಂದ ಮತ್ತೊಮ್ಮೆ ಹೋದೇನ, ಅದು ಆಕ್ಚುಲಿ ಒಂದು ಮತಕ್ಷೇತ್ರಕ್ಕೂ ಒಂದೇ ಉದ್ಯಾನ ಇದು ಕೊಡ್ತಾರೆ ಟ್ರೀ ಪಾರ್ಕ್ ಅಂತ ಹೇಳಿ. ಆದ್ರೆ ನಾ ಅವರಿಗೆ ಗಂಟು ಬಿದ್ದು ನಮ್ಮ ಆಲ್ಮೇಲ್ ಪಟ್ಟಣದ ಸೌಂದರ್ಯೀಕರಣವನ್ನು ಹೆಚ್ಚಿಗೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಯಾಕಪ್ಪ ಅಂತಂದ್ರೆ ಅಲ್ಲಿ ಒಂದು 54 ಎಕರೆ ಕೆರೆ, ಬಹಳ ಆದಿಲ್ ಶಾಹನ ಕಾಲದಲ್ಲಿರುವಂತ ಕೆರೆ ಇವತ್ತು ನೆನಗುದಿಗೆ ಬಿದ್ದಿತ್ತು. ನೀರಾವರಿ ಇಲಾಖೆಯಿಂದ 5 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಅಲ್ಲಿ ಅತ್ಯಂತ ಅದ್ಭುತವಾದ ಕೆರೆಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಆ ಕೆರೆ ಪಕ್ಕ 5 ಎಕರೆ ಜಮೀನಿತ್ತು. ಆ ಜಮೀನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇತ್ತು. ಹಾರ್ಟಿಕಲ್ಚರ್ ಅಧಿಕಾರಿಗಳಿಗೆ ನಾವು ಭೇಟಿ ಕೊಟ್ಟಾಗ ಅವ್ರಿಗೆ ಕರೆದು ಸಭೆ ಮಾಡಿದಾಗ ಅವರು ಸಹಿತ ಒಪ್ಕೊಂಡು ಇಲ್ಲೊಂದು ಟ್ರೀ ಪಾರ್ಕ್ ಮಾಡ್ಲಿಕ್ಕೆ ಅವರು ಸಹಿತ ಅವಕಾಶ ಮಾಡಿಕೊಟ್ರು. ಅವಾಗ ಮತ್ತೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವ್ರಿಗೆ ಭೇಟಿ ಆದೆ. ಆಲ್ಮೇಲೂ ತಾಲೂಕಲ್ಲಿ ಸರ ನೀವು ಅಲ್ಲಿ ಒಂದು ವಿಶೇಷ ಅನುದಾನ ನನಗೆ ಮಂಜೂರು ಮಾಡಿಕೊಡಬೇಕಂತಂದಾಗ ಮೊನ್ನೆ 3 ತಿಂಗಳ ಹಿಂದೆ ಇವತ್ತು ಆಲ್ಮೇಲಕ್ ಸಹಿತ ಇವತ್ತು ಉದ್ಯಾನವನ ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಅವರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಅನುದಾನ ನಾವು ತರಬಹುದು, ಸರ್ಕಾರದಿಂದ ಅನುದಾನ ನಾವು ಏನಾದ್ರು ಕಾಡಿ ಬೇಡಿ ತರಬಹುದು, ಆದ್ರೆ ಅನುದಾನವನ್ನು ಸದ್ಬಳಕೆ ಮಾಡ್ಕೊಳ್ಳೋದು, ಸದ್ಬಳಕೆ ಮಾಡೋದು ಯಾರ ಜವಾಬ್ದಾರಿ ಅಂತಂದ್ರೆ ಅಧಿಕಾರಿಗಳ ಜವಾಬ್ದಾರಿ. ಇವತ್ತ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ, ನಗರದ ಜನತೆ ಪರವಾಗಿ ಒಂದು ವಿಶೇಷವಾದ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಉದ್ಯಾನವನ ನಿರ್ಮಾಣ ಮಾಡಲು ಬಹಳ ಒಂದು ಮುತುವರ್ಜಿ ವಹಿಸಿ ಸತತವಾಗಿ ಪ್ರಯತ್ನ ಮಾಡಿ ಇವತ್ತು ಸಿಂದಗಿ ಮಹಾ ಜನತೆಗೆ ಒಂದು ಒಳ್ಳೆಯ ಒಂದು ಉದ್ಯಾನವನ್ನು ಇವತ್ತು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ, ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಇವತ್ತು ಎರಡು ಕಾರ್ಯಕ್ರಮ ಸಿಂದಗಿ ನಗರದ ಬಸವೇಶ್ವರ ಸರ್ಕಲ್ ನಿಂದ ವಿವೇಕಾನಂದ ಸರ್ಕಲ್, ವಿವೇಕಾನಂದ ಸರ್ಕಲ್ ನಿಂದ ಗೊಲಗೇರಿ ಬೈಪಾಸ್ ವರೆಗೆ ನೂತನ ವಿದ್ಯುತ್ ಕಂಬಗಳ ಒಂದು ಉದ್ಘಾಟನೆ ಸಮಾರಂಭ ಸಹಿತ ಸನ್ಮಾನ್ಯ ಪ್ರಭು ಸಾರಂಗದೇವ ಶಿವಾಚಾರ್ಯರು, ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಂಥ ಒಂದು ಅತ್ಯಂತ ಒಂದು ಅರ್ಥಪೂರ್ಣವಾದ ಅಷ್ಟೇ ಒಂದು ಶಿಸ್ತುಬದ್ಧವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು. ಇಂಥ ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯಿಂದ ನಡೆದು ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಕಳೆದ 2 ಗಂಟೆಗಳಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಿ. ನಿಮಗೆಲ್ಲರಿಗೆ ಇವತ್ತು ನಮ್ಮ ಪಕ್ಷದ ಪರವಾಗಿ, ನಮ್ಮ ಮನೆತನದ ಪರವಾಗಿ ಮತ್ತೊಮ್ಮೆ ನಾನು ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏಕೆಂದರೆ ನಾನು ಹಿಂದೆ ಮಂತ್ರಿ ಆಗಕ್ಕಿಂತ ಪೂರ್ವದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷನಾಗಿದ್ದೆ. ಇಲ್ಲಿ ಏಕಾಏಕಿ ಅನಿರೀಕ್ಷಿತವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಲಿಂಗೈಕ್ಯ MC Managuli ಅವರ ಅಕಾಲಿಕ ಮೃತ್ಯುವಿನಿಂದ ಉಪಚುನಾವಣೆ ಬಂತು. ಆ ಒಂದು ಉಪಚುನಾವಣೆಯಲ್ಲಿ ನನಗೆ ಸಿಂದಗಿಯ ಜವಾಬ್ದಾರಿ ಇತ್ತು. ನಾನು ಬೆಂಗಳೂರಿಗೆ ಹೋಗುವಾಗ, ಬಿಜಾಪುರಿಗೆ ಹೋಗುವಾಗ ಸಿಂದಗಿಗೆ ಬಂದಿದ್ದೆ, ಬೆಳಗಾಂಗೆ ಹೋಗುವಾಗ ಬಂದಿದ್ದೆ. ಆದ್ರೆ ಇಲ್ಲಿ ಉಪಚುನಾವಣೆ ಸಂದರ್ಭದಲ್ಲಿ ಉಸ್ತುವಾರಿ ಆದ ಮೇಲೆ ಸುಮಾರು 15 ದಿವಸಗಳವರೆಗೆ ಇಲ್ಲೇ ವಿಠಲ್ನ ಒಂದು ಸಂಸ್ಥೆಯಲ್ಲಿ ನಾನು ವಾಸ್ತವ್ಯ ಮಾಡಿದ್ದೆ. ಅಶೋಕ್ ಮನಗೂಳಿ ಅವರ ಪರ ಈ ಭಾಗದಲ್ಲಿ, ಈ ಕ್ಷೇತ್ರದಲ್ಲಿ ಎಲ್ಲಾ ಕಡೆ ಎಲ್ಲಾ ಮತಗಟ್ಟೆಗಳಿಗೆ ನಾನು ಸುತ್ತಾಡಿ ನಮ್ಮ ನಾಯಕರುಗಳ ಜೊತೆಯಲ್ಲಿ ಪ್ರಚಾರವನ್ನು ಮಾಡಿದೆ. ನಮ್ಗೆಲ್ಲ ಬಹಳಷ್ಟು ನಿರೀಕ್ಷೆ ಇತ್ತು, ಆದರೂ ಇವತ್ತು ನಾವು ಅಲ್ಲಿ ನಮ್ಗೆ ಹಿನ್ನಡೆ ಆಯ್ತು. ನನಗೆ ಭರವಸೆ ಇತ್ತು ಸಿಂದಗಿಯ ಜನ ನಮ್ಗೆ ಕೈ ಬಿಡೋದಿಲ್ಲ. ಅದಕ್ಕೆ ನಾನು ಹೇಳಿದ್ದೆ ಅಶೋಕ್ಗೆ, ಈಗ ನೀವು ಇವತ್ತು ಹಿನ್ನಡೆ ಆದ್ರೂ ಸೋತಿದ್ರು ಪರವಾಗಿಲ್ಲ, ಜನರ ಸೇವೆ ಏನಿದೆ, ಸೇವೆ ಹಿಂಗೆ ಮುಂದುವರಿಸಿ, ನಿಮ್ಗೆ ಮುಂದಿನ ಚುನಾವಣೆಯಲ್ಲಿ ಖಚಿತವಾಗಿ ಜಯ ಸಿಕ್ಕೇ ಸಿಗ್ತದೆ ಅನ್ನುವಂತ ಮಾತನ್ನು ಹೇಳಿದ್ದೆ. ಅದಕ್ಕೆ ನೀವೆಲ್ಲ ಸೇರಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದೀರಿ, ಅಶೋಕ್ ಮನಗೂಳಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದೀರಿ. ಅದಕ್ಕೆ ನನ್ನ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ ನಿಮ್ಮೆಲ್ಲರಿಗೆ ನಾನು ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮೆಲ್ಲರಿಗೆ, ಇಡೀ ಜಗತ್ತಿನ ಜನರಿಗೆ ಯಾವ್ದಾದ್ರೂ ಒಂದು ದೊಡ್ಡ ಸವಾಲಿದೆಯಪ್ಪ ಅಂದ್ರೆ ಏನಿದೆ? ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ. ಏನ್ ಇವತ್ತು ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದೆ. ಹವಾಮಾನ ಬದಲಾವಣೆ ಅಂದ್ರೆ ಪ್ರಕೃತಿ ವಿಕೋಪ. ಈ ಪ್ರಕೃತಿ ವಿಕೋಪದಿಂದ ನೀವು ನೋಡ್ತಾ ಇದ್ದೀರಿ, ಕೆಲವೊಂದ್ ಕಡೆ ಗುಡ್ಡ ಕುಸಿತ ಆಗ್ತಾ ಇದೆ, ಪ್ರವಾಹ ಬರ್ತದೆ, ಜನ ಕೊಚ್ಕೊಂಡು ಹೋಗ್ತಾರೆ, ಬರ ಬರ್ತದೆ, ಇವತ್ತು ರೈತರ ಬೆಳೆ ನಷ್ಟ ಆಗ್ತದೆ, ಇವತ್ತು ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ತದೆ. ತಾಪಮಾನ ಹೆಚ್ಚಿಗೆ ಆಗೋದ್ರಿಂದ ಸುಮಾರು ಬಿಸಿಲಿನ ತಾಪದಿಂದ ನೀವು ಕೇಳಿದಿರಿ, ಹೋದ ವರ್ಷ ಮಾಧ್ಯಮದಲ್ಲಿ ನೋಡಿದಿರಿ, ಸುಮಾರು ಜನ ದೆಹಲಿಯಲ್ಲಿ ನಿರ್ಗತಿಕರು, ಆಶ್ರಯ ಇಲ್ಲದೆ ಇದ್ದಂತವರು ರಸ್ತೆ ಮೇಲೆ ಮೃತಪಟ್ಟಿದ್ದು ನೋಡಿದ್ದೇವೆ. ಹಜ್ಗೆ ಹೋಗಿದ್ದವರು ಅಲ್ಲೇ 45, 47, 48, 50 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶದಿಂದ ಮೃತಪಟ್ಟಿದ್ದು ನೋಡಿದ್ದೇವೆ. ಇದು ಯಾಕೆ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ? ಯಾಕೆ ಅಂದ್ರೆ ಇವತ್ತು ಏನು ನಾವೆಲ್ಲ ಐಷಾರಾಮಿ ವಸ್ತುಗಳು ಬಹಳಷ್ಟು ಉಪಯೋಗ ಮಾಡ್ತಾ ಇದ್ವಿ. ನಮ್ಮ ಪೂರ್ವಿಕರೆಲ್ಲರೂ ಏನ್ ನೈಸರ್ಗಿಕ ಸಂಪತ್ತಿದೆ, ಆ ಸಂಪತ್ತು ಬಹಳ ಹಿತವಾಗಿ ಮಿತವಾಗಿ ಉಪಯೋಗ ಮಾಡ್ತಾ ಇದ್ರು. ಆದ್ರೆ ನಾವು ಆ ನೈಸರ್ಗಿಕ ಸಂಪತ್ತಿನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೇವೆ. ಎಷ್ಟು ನಾವು ನೀರು ತೆಗಿಬೇಕಾದ್ರೆ 1000 ಫೀಟ್ ವರೆಗೆ ಹೋಗ್ತೀವಿ. ಅದೇ ರೀತಿಯಲ್ಲಿ ಅದನ್ನು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ. ಹಾಗೆ ನೀವು ಪ್ಲಾಸ್ಟಿಕ್ ಹೀಗೆ ಬಿಟ್ಬಿಟ್ರಿ ಅಂದ್ರೆ ಅದನ್ನು ದನಕರುಗಳು ತಿಂದ್ರೆ ಸತ್ತೋಗ್ಬಿಡ್ತವೆ. ಅದಕ್ಕೆ ಎಲ್ಲೇ ನಗರ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರು ಇದ್ದಾರೆ, ಡಾಕ್ಟರ್ ಇದ್ದಾರೆ, ಪುರಸಭೆ ಅಧಿಕಾರಿಗಳು ಇರಬಹುದು, ಸದಸ್ಯರುಗಳು ಇದ್ದಾರೆ ಸುಮಾರು ಜನ. ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡಿ. ಹಿಂದೆ ನಮ್ಮ ಪೂರ್ವಜರು ಏನು ಬಟ್ಟೆ ಕೈಚೀಲ ತಗೊಂಡು ಹೋಗ್ತಿದ್ರು ದಿನಸಿ ತರಲಿಕ್ಕೆ, ಆ ರೀತಿಯಲ್ಲಿ ನಮ್ಮವರು ಸಹಿತ ಈ ಬಟ್ಟೆ ಕೈಚೀಲ ಉಪಯೋಗ ಮಾಡುವಂತ ಒಂದು ರೂಢಿ ಬಳಸ್ಕೊಳ್ಬೇಕು. ಮತ್ತೆ ಪ್ಲಾಸ್ಟಿಕ್ ಮರುಬಳಕೆ ಮಾಡ್ಕೊಳ್ಳುವಂಥದ್ದು ಉಪಯೋಗ ಮಾಡ್ಬೋದು, ಮತ್ತೆ ಅದನ್ನೇ ಮರುಬಳಕೆ ಆಗ್ಬೇಕು. ಆಗದೆ ಇದ್ದು ಹಾಗೆ ಅಲ್ಲೇ ಬಿಟ್ಬಿಟ್ರೆ, ಮಣ್ಣಲ್ಲಿ ಬಿಟ್ಬಿಟ್ರೆ ಅದು ಮಾರಕ ಆಗ್ತದೆ. ಈಗ ನಾವೆಲ್ಲರೂ ಬಹಳ ಅತ್ಯಂತ ಸಡಗರ ಸಂಭ್ರಮದಿಂದ ಇವತ್ತು ಗಣೇಶೋತ್ಸವ ಆಚರಣೆ ಮಾಡ್ತೇವೆ. ಅದಕ್ಕೆ ಬಹಳ ಕಡೆ ಈ ಭಾಗದಲ್ಲಿ ಎಲ್ಲಿ ಜಾಗೃತಿ ಇಲ್ಲ ಅಲ್ಲಿ ನಾವೆಲ್ಲ POP use ಮಾಡಿ ಗಣೇಶೋತ್ಸವ ಮಾಡ್ತೀವಿ. ದೊಡ್ಡ ದೊಡ್ಡ ಕಾಣಿಸ್ಬೇಕು, ನಾನು ಅವನಕ್ಕಿಂತ ದೊಡ್ಡದು ಗಣೇಶ ಹಾಕ್ಬೇಕು ಅನ್ನುವಂತ ಪೈಪೋಟಿ ಇರುತ್ತೆ.
ಆದ್ರೆ ನೋಡಿ, POP ಅಲ್ಲಿ ಅನೇಕ ರಾಸಾಯನಿಕಗಳಿರ್ತವೆ. ಈ ರಾಸಾಯನಿಕಗಳು, ಕೆಮಿಕಲ್ಸ್ಗಳು ನಾವು ನೀರಲ್ಲಿ ಮುಳುಗಿಸಿದ ಮೇಲೆ ಅದೇ ನೀರು ಕುಡಿತೀವಿ, ರೋಗಿಗಳಾಗ್ತೀವಿ. ಅದೇ ನೀರು ಜಾನುವಾರುಗಳು ಕುಡಿದ್ರೆ, ಮೀನುಗಳು ಕುಡಿದ್ರೆ, ಮತ್ತೊಂದಾದ್ರೆ ಅವು ಸತ್ತೋಗ್ಬಿಡ್ತವೆ. ಹೀಗಾಗಿ POP ಉಪಯೋಗ ಮಾಡಬಾರ್ದು, ಮಣ್ಣಿನ ಗಣಪತಿ ಉಪಯೋಗ ಮಾಡಬೇಕು, ಪರಿಸರ ಸ್ನೇಹಿ ಗಣಪತಿ ಉಪಯೋಗ ಮಾಡಬೇಕು ಅನ್ನುವಂಥದ್ದು ಅದು ತಾವೆಲ್ಲರೂ ಅದನ್ನು ಸಂಕಲ್ಪ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀನಿ. ಹೀಗಾಗಿ ಆತ್ಮೀಯ ಬಂಧು.